ನೀವು ಇಪ್ಪತ್ತು ಸಾವಿರ ರೂಪಾಯಿ ತೊಡಕಿಸ್ರಿ, ನಮ್ಮ ಡೀಲರ್ಶಿಪ್ ಅಂತ ತಗೊಳ್ರಿ, ನೀವು ನಿಮ್ಮೂರಲ್ಲೇ ನೀವು ಬೆಲ್ಲ ಮಾರ್ರಿ. ಇಡೀ ಕರ್ನಾಟಕ ರಾಜ್ಯ ತುಂಬ ಎಲ್ಲ ಹೆಣ್ಮಕ್ಳಿಗೆ ಮತ್ತು ನಿರುದ್ಯೋಗಿ ಯುವಕರಿಗೆ ನಾವು ಆಫರ್ ಮಾಡ್ತಾ ಇದ್ದೀವಿ ಸರ್. ಅನೇಕ ಜನ ಅಂಗವಿಕಲರನ್ನು, ವಿಕಲಚೇತನರನ್ನು ಎಲ್ಲರೂ ಜ್ಞಾನದಲ್ಲಿ ಇಟ್ಟುಕೊಂಡು ಅವರೆಲ್ಲರಿಗೂ ದುಡಿಯುವ ಕೈಗಳಿಗೆ ಸ್ವಲ್ಪ ಆದರೂ ಸಂಪಾದನೆ ಬರಲಿ ಅನ್ನುವಂಥ ವಿಚಾರ ಇಟ್ಟುಕೊಂಡು ಪ್ರತಿ ಮನೆ ಮನೆಯಲ್ಲೂ ಡೀಲರ್ಶಿಪ್ ಕೇಳಿದ್ರು ಸತ್ಯಕ್ಕೆ ಪ್ರತಿ ಹಳ್ಳಿಯಲ್ಲೂ ಕೊಡ್ಲಿಕ್ಕೆ ನಾವು ಇಚ್ಛೆ ಮಾಡಿದ್ದೀವಿ ಸರ್. ಪ್ರತಿ ದಿವಸ ಎಂಟರಿಂದ ಹತ್ತು ಟನ್ ಪ್ರೊಡಕ್ಷನ್ ಮಾಡುವಂಥ ಕೆಪಾಸಿಟಿಗೆ ನಾವೇ ಬರ್ತಾ ಇದ್ದೀವಿ ಸರ್. ನಾನು ಬೆಳೆದಂಥ ವಸ್ತುವನ್ನು ನಾನು ಸ್ಟ್ಯಾಂಡರ್ಡ್ ಆಗಿ ಮಾಡಿದ್ದೇನೆ ಅಂತ ಎಲ್ಲಿ ತನಕ ರೈತ ಹೇಳಲ್ಲ, ಅಲ್ಲಿ ತನಕ ಇದು ಡೆವಲಪ್ಮೆಂಟ್ಗೆ ಸ್ವಲ್ಪ ಕೊರತೆ ಆಗೇ ಆಗುತ್ತೆ ಸರ್. ಒಂದು ಜಿಲ್ಲೆ ಒಂದು ತಿಂಗಳಿಗೆ
ಒಂದು ಜಿಲ್ಲೆಗೆ ಹಾಂ ಹ್ಞೂ
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಮುನ್ನೂರ ಐವತ್ನಾಲ್ಕು ಟನ್ ಬೆಲ್ಲ ಬೇಕು ಸರ್. ನಾವು ರೈತರು ಮಾಡ್ಲಿಕ್ಕೆ ಇಚ್ಛೆ ಹೊಂದಿದ್ದೀವಾ ಸರ್?
ಹಾಂ
ಅನೇಕ ಹಾಸ್ಟೆಲ್ಗಳಿದಾವೆ.
ಹ್ಞೂ
ಹಾಸ್ಟೆಲ್ಗಳಿಗೆ ಆಹಾರ ಎಲ್ಲಿಂದ ಬರುತ್ತೆ? ಯಾವುದೋ ದಲ್ಲಾಳಿಂದ ಬರುತ್ತೆ.
ಹ್ಞೂ ಹ್ಞೂ
ಒಬ್ಬೇ ಒಬ್ಬ ರೈತ ಈ ತಾಲೂಕಿನಲ್ಲಿರುವಂಥ ಹಾಸ್ಟೆಲ್ಗೆ ಬೇಕಾಗುವಂಥ ಅಷ್ಟು ವೆಜಿಟೇಬಲ್ ಕಾಯಿ ಪಲ್ಯವನ್ನು ನಾನು ಕೊಡಬಲ್ಲೆ ಅನ್ನುವಂಥ ಒಬ್ಬ ವಿದ್ಯಾವಂತ ರೈತ ತಯಾರಾಗ್ತಾ ಇಲ್ಲ ಸರ್.
ಹ್ಞೂ
ದುರ್ದೈವ ಇವೆಲ್ಲ.
ಹ್ಞೂ
ನಮಗೆಲ್ಲ ಕೃಷಿಯಲ್ಲಿ ಅವಕಾಶ ಇಲ್ಲ ಇಲ್ಲ ಅಂತ ಹೇಳ್ತಾರೆ. ಇದು ನಾಚಿಕೆಗೇಡು, ಯಾರಿಲ್ಲ ಅಂತ ಹೇಳಿದ್ ಸರ್, ಮನಸ್ಸಿಲ್ಲ ಸರ್. ನಾನು ಟೆಂತ್ ಫೇಲ್ ಇದ್ದೆ, but M S C, B S C, M B A, B B A ಓದಿದವರು.
ಹ್ಞೂ
ನಾನು ಬೆಂಗಳೂರಿನ ಬುಲ್ ಟೆಂಪಲ್ ರೋಡಲ್ಲಿ ಕಾರ್ಪೊರೇಷನ್ ಕಾರ್ಪೊರೇಟ್ ಆಫೀಸ್ ಮಾಡಿದ್ದೀನಿ.
ಹ್ಞೂ
ಅಲ್ಲಿ ಎಲ್ಲರೂ ತಂದಿಟ್ಟುಕೊಂಡಿದ್ದೀನಿ. ಇವರು ಎಲ್ಲರಿಗೂ ಪಗಾರ ಕೊಟ್ಟ ಇವರನ್ನ ಅದಕ್ಕೆ ಟ್ರೈನಿಂಗ್ ಕಳಿಸ್ತೀನಿ, ನಾನು ಹೋಗಲ್ಲ.
ಹ್ಞೂ ಹಾಂ, ನೀವು ಹೋಗಲ್ಲ?
ಇಲ್ಲ ಸರ್.
ಯಾಕೆ ನೀವು ಹೋಗಲ್ಲ? ಯಾಕೆ ಅವ್ರನ್ನ ಕಳಿಸ್ತೀರಿ?
ಸರ್, ನಾನು ಪೇಮೆಂಟ್ ಕೊಡ್ತಾ ಇದ್ದೀನಿ ಸರ್ ಅವರಿಗೆ.
ಹ್ಞೂ
ಅವ್ರು ಕೆಲಸ ಮಾಡ್ತಾ ಇದ್ದಾರೆ.
ಹಾಂ
ನಾನು ಕೆಲಸಗಾರರಲ್ಲ, ನಾನು ಮಾಲಕ. ರೈತ ಅಂದ್ರೆ ಮಾಲಕ.
ಓ
ದುಡಿಲಿಕ್ಕೆ ಒಂದು ವರ್ಗ ಇದೆಯಲ್ಲ ಸರ್, ಅದನ್ನು ಬಳಸ್ಕೋತೀವಿ. ಅತಿ ಹೆಚ್ಚು ಜ್ಞಾನ ಉಳ್ಳ ಯುವಕ ಯುವತಿಯರು ಅತ್ಯಂತ ಕಡಿಮೆ ಸ್ಯಾಲ್ರಿಗೆ ಸಿ ಅತ್ಯಂತ ಕಡಿಮೆ ಸ್ಯಾಲ್ರಿ ಸಿಗುವಂತ ಒಂದೇ ಒಂದು ಸಿಟಿ ಇದ್ರೆ ಜಗತ್ತಲ್ಲಿ ಅದು ಬೆಂಗಳೂರು.
ಅತ್ಯಂತ ಕಡಿಮೆ ಸ್ಯಾಲ್ರಿ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಇದನ್ನೆಲ್ಲ ಕೆಪೆಕಲ್ ನಿಮ್ಗೆ ಕೊಟ್ರ ತರಬೇತಿ ಅಥವಾ ಅವ್ರ ಬೆಂಬಲ ಇತ್ತ? ಇದನ್ನೇ ಹೇಗೆ?
ಇಲ್ಲ ಸರ್, ಇವ್ ಇವನ್ನೆಲ್ಲ ನಾನೇ ವಿಚಾರ ಮಾಡ್ತೀನಿ ಸರ್.
ಹ್ಞೂ
ನಾನು ಹೆಂಗೆ ಬೆಲ್ಲ ಕೊಡ್ಬೋದು, ಎಷ್ಟು ಉತ್ಕೃಷ್ಟವಾಗಿ ಕೊಡ್ಬೋದು, ನಾನು ಬೆಲ್ಲ ತಯಾರು ಮಾಡಿದ್ರೆ ಎಲ್ಲಿ ಕೊಡ್ಬೋದು, ಅತ್ಯಂತ ಶ್ರೀಮಂತರು, ಆರೋಗ್ಯವಂತ ಜ್ಞಾನ ಇರುವಂಥವ್ರು ಎಂತೆಂಥ ವಸ್ತುಗಳನ್ನು ಬಳಸ್ತಾರ, ಎಷ್ಟು ಕಾಸ್ಟ್ಲಿ ವಸ್ತುಗಳನ್ನು ಬಳಸ್ತಾರ, ಅವರನ್ನ ಜೊತೆ ಒಂದ್ಸರಿ ಭೇಟಿಯಾಗಿ ಮಾತಾಡ್ತೀನಿ. ಸರ್, ನೀವು ಯಾವ್ಯಾವ ವಸ್ತುಗಳನ್ನು ಬರ್ ಬಳಸ್ತೀರಿ ತಿನ್ಲಿಕ್ಕೆ? ಅವ್ರು ಹೇಳ್ತಿರ್ತಾರೆ, ನಾನು ಇಂಥ ದೇಶದಿಂದ ಇದೊಂದು ಬಿಸ್ಕೆಟ್ ತಂದಿದ್ದೀನಿ, ನಾನು ಇಂಥ ದೇಶದಿಂದ ನೀರು ತಂದು ಕುಡಿತಾ ಇದ್ದೀನಿ, ನಾನು ಇಂಥ ದೇಶದಿಂದ ಇಂಥ ಇಡ್ಲಿ ರವೆ ತಂದಿದ್ದೀನಿ, ಇಂಥ ದೇಶದಿಂದ ಇಂಥ ಬೆಲ್ಲ ತಂದಿದ್ದೀನಿ, ಇಂಥ ದೇಶದಿಂದ ಇಂಥ ಸಕ್ಕರೆ ತಂದಿದ್ದೀನಿ, ನಮ್ಮ ಮನೆಯಲ್ಲಿರುವಂಥ ಇದು ಟೀ ಪೌಡರ್ ಈ ದೇಶದ್ದು, ಇದು ಕಾಫಿ ಪೌಡರ್ ಇಂಥ ದೇಶದ್ದು, ಇವನ್ನೆಲ್ಲ ಹೇಳ್ತಿರ್ತಾರೆ ಸರ್. ಆವಾಗ ನನಗೆ ಅನಿಸ್ತಾ ಇರ್ತಿತ್ತು, ಈ ಸಕ್ಕರೆ ಬದಲು ರಿಪ್ಲೇಸ್ಮೆಂಟಲ್ಲಿ ಈ ದೇಶ ವಿದೇಶಗಳನ್ನು ಹೆಸರು ಹೇಳುವಂಥವ್ರು ಆಮೇಲೆ ಈಗ ನಾವು ಸರಾಯಿ ಕುಡಿತೀವಲ್ಲ ಸರ್, ನಲ್ವತ್ತು ಸಾವಿರ ಐವತ್ತು ಸಾವಿರ ಆರಾಮಾಗಿ ಕುಡಿಯುವಂಥ ಜನ ಇದೆ. ಹತ್ತು ಸಾವಿರ ರೂಪಾಯಿ ಕೊಟ್ಟು ಬೆಲ್ಲ ಯಾಕೆ ತಿನ್ನಲ್ಲ ಸರ್? ನಮ್ಮ ಇಂಡಿಯನ್ಸು ತಿನ್ನೋರು ಸಾಕಷ್ಟು ಜನ ತುಂಬಿದ್ದಾರೆ.
ಹ್ಮ್
ಅದಕ್ಕಾಗಿ ಬೆಲ್ಲದಲ್ಲಿಯೂ ಹತ್ತು ಸಾವಿರ ರೂಪಾಯಿ ಇರುವಂಥ ಬೆಲ್ಲ ಇರುತ್ತಾ, ಅದ್ರ ಪ್ರೊಸೆಸ್ ಹೆಂಗೆ ಹೆಂಗಿರುತ್ತೆ ಅನ್ನುವಂಥದ್ದು ಒಂದ್ಸರಿ ಈ ಜಗತ್ತಿಗೆ ತೋರಿಸ್ಬಿಡೋಣ ಅನ್ನುವಂಥದ್ದು ಹುಮ್ಮಸ್ಸದಿಂದ ಇದಕ್ಕೆ ಕೈ ಹಾಕಿದ್ದೀನಿ ಸರ್.
ಎಲ್ಲರೂ ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ರೇಟಿಗೆ ಕೊಟ್ಟು ಕಾಂಪಿಟೇಷನ್ ಮಾಡೋಣ ಅನ್ನೋದೇ ಉದ್ಯಮಿದಾರರು ಹೆಚ್ಚಿರ್ತದೆ.
ಹೌದು ಸರ್.
ನೀವು ಯಾರು ಈ ಅತಿ ಹೆಚ್ಚು ರೇಟ್ ಮಾಡಿ ಸೇಲ್ ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ಇದೆಯಲ್ಲ, ಅದೇ ಅದ್ಭುತ ನನಗೆ.
ಸರ್, ಇವಾಗ ನಾವು ಅನೇಕ ನೋಡ್ತೀವಿ, ನೋಕಿಯಾ ಫೋನು ಅತ್ಯಂತ ಕಡಿಮೆ ಅಫೋರ್ಡೆಬಲ್ ರೇಟಲ್ಲಿ ಕೊಟ್ಟರು, ಅವ್ರ ಮನೆ ಸೇರಿದ್ರು ಸರ್.
ಹಾಂ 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 ಹಾಂ
ಐಫೋನು ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಇವತ್ತು ಅವ್ರು ಮಾರ್ಕೆಟಲ್ಲಿ ಟಾಪಲ್ಲಿದ್ದಾರೆ.
ಹಾಂ
ಕಡಿಮೆ ಕೊಡೋದು ಚಲೋನ ಸರ್, ಹೆಚ್ಚಿಗೆ ಉತ್ತಮವಾದಂಥ ಕ್ವಾಲಿಟಿ ಕೊಟ್ಟು ಉತ್ತಮವಾದಂಥ ರೇಟ್ ತಗೊಳ್ಳೋದು ಚಲೋ ಸರ್. ಇದು ನೋಡಿದರೆ
<laughs>
ಬಡವರ ಕೈ ಕೈಗೆಟಕುವ ದರದಲ್ಲಿ ತಯಾರು ಮಾಡಿದಂಥ ನೋಕಿಯಾ ಮೂಲೆ ಸೇರಿ ಹೋಯ್ತು ಸರ್.
ಹಾಂ
ಶ್ರೀಮಂತರು ಮತ್ತು ಕ್ವಾಲಿಟಿ ಸ್ಟ್ಯಾಂಡರ್ಡ್ ಅನ್ನುವಂಥದ್ದು ಒಂದನ್ನು ಇಟ್ಟುಕೊಂಡು, ಕ್ವಾಲಿಟಿ ಅನ್ನುವಂಥದ್ದು ಇಟ್ಟುಕೊಂಡು ಐಫೋನ್ ಇವತ್ತು ಜಗತ್ತಿನ ನಂಬರ್ ಒನ್ ಮೊಬೈಲ್ ಮಾರುಕಟ್ಟೆಯನ್ನು ಹಾಳಾಕತ್ತೈತಂದ್ರೆ, ನಾವು ಉತ್ತಮವಾದಂಥ ಬೆಲ್ಲವನ್ನು ಕೊಟ್ಟು, ಸ್ಟ್ಯಾಂಡರ್ಡ್ ಆದಂಥ ಬೆಲ್ಲವನ್ನು ಕೊಟ್ಟು, ಆರೋಗ್ಯದ ವಿಚಾರವನ್ನು ಇಟ್ಟುಕೊಂಡು ಬೆಲ್ಲ ಕೊಟ್ಟು ಇವತ್ತಂತಂದ್ರೆ ನಾವು ನಿರಂತರವಾಗಿ ಮಾರುಕಟ್ಟೆಯಲ್ಲಿ ಇರ್ತೀವಿ ಸರ್.
ಸೊ ಈಗ ನೆಕ್ಸ್ಟ್ ಏನೇನು, ಈಗ ಅವ್ರು ಮೂವತ್ತು ಲಕ್ಷ ಕೊಟ್ಟರು, ನೀವು ಹಾಕಿದ್ದು, ಮತ್ತೇನಾದ್ರೂ ಬಂಡವಾಳ ಹಾಕ್ಬೇಕಾಯ್ತು ನೀವು?
ಸರ್, ನಮ್ಮ ಬಂದದ ಲಾಭದಲ್ಲಿಯೇ ಬಂಡವಾಳದಿಂದ ಡೆವಲಪ್ಮೆಂಟ್ ಮಾಡ್ಕೊಂತ ಬಂದೀವಿ ಸರ್ ನಾವು.
ಹ್ಮ್ ಏನೇನು ಮಾಡಿದ್ರಿ ಆಮೇಲೆ?
ಸರ್, ಆಮೇಲೆ ಈಗ ಇದು ಈಗ ನೋಡ್ತಾ ಇದ್ದೀರಿ ನೀವು, ಇದು ಒಂದೂವರೆ ಕೋಟಿ ರೂಪಾಯಿ ಬೆಲೆ ಬಾಳುವಂಥ ದೊಡ್ಡ ಶೆಡ್ಡನ್ನು ನಿರ್ಮಾಣ ಮಾಡ್ಕೊಂಡಿದ್ವಿ. ಅದು ಪ್ಯಾಕೇಜಿಂಗ್ ಸಾಮಾನುಗಳನ್ನ ಇಟ್ಕೊಂಡಿದ್ವಿ, ಪ್ಯಾಕೇಜಿಂಗ್ ಮೆಟೀರಿಯಲ್ ಇಟ್ಕೊಂಡಿದ್ವಿ, ಬೇರೆ ಬೇರೆ ಸೈಜ್ ಪ್ಯಾಕೇಜಿಂಗ್ ಮಾಡಿದ್ವಿ. ಹೊರದೇಶಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಎಂಥ ಪ್ಯಾಕೇಜಿಂಗ್ ಬೇಕು ಅದಕ್ಕೆ ಪ್ಯಾಕೇಜಿಂಗ್ ಮಾಡ್ಕೊಂಡಿವಿ, ಲೋಕಲ್ ಮಾರುಕಟ್ಟೆಯಲ್ಲಿ ಎಂಥ ಪ್ಯಾಕೇಜಿಂಗ್ ಬೇಕು ಅದನ್ನು ಮಾಡ್ಕೊಂಡಿವಿ. ಇಲ್ಲಿ ನಮ್ದು ಏನಿದೆ ಸರ್, ಈಗ ಶ್ರೀಮಂತರಿಗೆ ಆ ಲೆವೆಲಲ್ಲಿ ಬೆಲ್ಲ ಮಾಡ್ತೀವಿ, ಅದನ್ನ ಕೊಡ್ತೀವಿ. ನಮ್ಮ ಜನಸಾಮಾನ್ಯರಿಗೂ ಸಹಿತ ಒಂದು ಬೆಲ್ಲ ಕೊಡಲೇಬೇಕಲ್ಲ ಸರ್ ನಾವು.
ಹ್ಮ್
ಈ ಮಣ್ಣಿನಲ್ಲಿ ಹುಟ್ಟಿ ಅದ್ರ ಋಣ ತೀರಿಸ್ಬೇಕಲ್ಲ ಸರ್.
ಹ್ಮ್
ಅದಕ್ಕಾಗಿ ನಾವು ನಮ್ಮ ಪೌಡರ್ ಬೆಲ್ಲ ತಂದೀವಿ ಸರ್. ಅದು ಒಟ್ಟ ಚಹಾ ಟೀ ಕಾಫಿ ಹೊಡೆದು ಹಾಳಾಗಿ ಹೋಗೋದಿಲ್ಲ. ಅದನ್ನು ಕರ್ನಾಟಕ ರಾಜ್ಯದ ತುಂಬ ಒಂದು ಪ್ರತಿ ಮನೆ ಮನೆಗೂ ತಲುಪಿಸ್ಲಿಕ್ಕೆ ನಾವೊಂದು ಹೊಸ ವಿನೂತನವಾದಂಥ ವಿಚಾರ ಮಾಡಿದ್ವಿ ಸರ್.
ಏನು ಸರ್?
ಈಗ ಯಾರಾದ್ರೂ ಒಂದು ಡೀಲರ್ಶಿಪ್ ಮಾಡ್ಬೇಕಂದ್ರೆ, ಈಗ ನೋಡ್ತೀರಿ ನಾವು ಸಿಮೆಂಟು ಸ್ಟೀಲ್ದು ಡೀಲರ್ಶಿಪ್ ಮಾಡ್ಬೇಕಂದ್ರೆ ಲಕ್ಷಾಂತರ ರೂಪಾಯಿ ಹಣ ತೊಡಗಿಸ್ಬೇಕು ಸರ್ ಗ್ರಾಮೀಣ ಭಾಗದಲ್ಲಿ.
ಹ್ಮ್ ಹ್ಮ್
ಅದರಲ್ಲಿ ಎಕ್ಸ್ಪೆಷಲಿ ಹೆಣ್ ಹೆಣ್ಮಕ್ಳಿಗೆ ನೀವು ಇಪ್ಪತ್ತು ಸಾವಿರ ರೂಪಾಯಿ ತೊಡಕಿಸ್ರಿ, ನಮ್ಮ ಡೀಲರ್ಶಿಪ್ ಅಂತ ತಗೊಳ್ರಿ, ನೀವು ನಿಮ್ಮೂರಲ್ಲೇ ನೀವು ಬೆಲ್ಲ ಮಾರ್ರಿ.
ಹ್ಮ್
ಇಡೀ ಕರ್ನಾಟಕ ರಾಜ್ಯ ತುಂಬ ಎಲ್ಲ ಹೆಣ್ಮಕ್ಳಿಗೆ ಮತ್ತು ನಿರುದ್ಯೋಗಿ ಯುವಕರಿಗೆ ನಾವು ಆಫರ್ ಮಾಡ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ನೀವು ಬರೀ ಇಪ್ಪತ್ತು ಸಾವಿರ ರೂಪಾಯಿ ತೊಡಕಿಸ್ರಿ, ನಮ್ಮ ಉತ್ತಮವಾದಂಥ ಬೆಲ್ಲ ತಗೊಳ್ರಿ, ನಿಮ್ಮೂರಲ್ಲೇ ಡಿಸ್ಟ್ರಿಬ್ಯೂಷನ್ ಮಾಡಿ, ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನಿಮ್ಮ ಪಾರ್ಟ್ ಟೈಮ್ ಕೆಲಸ ಆಗಿ ನೀವು ಹೆಣ್ಮಕ್ಳು ಮಾಡಿದ್ರು ಸಹಿತ ಡಿಸ್ಟ್ರಿಬ್ಯೂಷನ್ ಅನ್ನ ಕರ್ನಾಟಕ ರಾಜ್ಯಾದ್ಯಂತ ಕೊಡ್ಲಿಕ್ಕೆ ನಾವು ಇಚ್ಛೆ ಮಾಡಿದ್ದೀವಿ ಸರ್.
ಹ್ಮ್ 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 ಓಕೆ, ಅದು ಹೆಣ್ಣು ಮಕ್ಕಳಿಗೆ ಮಾತ್ರ.
ಹೆಣ್ಮಕ್ಳಿಗೆ ಅನೇಕ ಜನ ವಯಸ್ಸಾದವರು ಇರ್ತಾರಲ್ಲ, ಅವರು ಮಾಡ್ಬೋದು ಸರ್. ಇಪ್ಪತ್ತು ಸಾವಿರ ರೂಪಾಯಿ ತೊಡಕಿಸ್ಲಿಕ್ಕೆ ಯಾರ್ಯಾರ ಶಕ್ತಿ ಇದೆಯೋ ಅವ್ರೆಲ್ಲರೂ ಸಹಿತ ನಮ್ಮ ಡೀಲರ್ಶಿಪ್ ಅನ್ನು ತಗೋಬೋದು ಸರ್. ಅವ್ರ ಊರಲ್ಲೇನೆ ಅವ್ರು ಮಾರ್ಬೋದು ಸರ್.
ಹ್ಮ್ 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 ಹ್ಮ್
ಪ್ರತಿಯೊಂದು ಹಳ್ಳಿಗೂ ಸಹಿತ ನಾವು ಡೀಲರ್ಶಿಪ್ ಅನ್ನು ಕೊಡ್ಲಿಕ್ಕೆ ತಯಾರಿದ್ದೀವಿ.
ಹ್ಮ್
ಈಗ ಹೆಣ್ಮಕ್ಳು ಮನೆಗೆ ಕೆಲಸ ಮಾಡಿ ಮನೆಗೆ ಒಂದ್ ಎರಡು ತಾಸು ಖಾಲಿ ಕೊಂಡ್ರದು ಏನೋ ಅಂತಂದಾಗ ನಮ್ಮ ಬೆಲ್ಲವನ್ನು ಮಾಡ್ಬೋದು, ನಾವು ಅವ್ರಿಗೆ ಡೀಲರ್ಶಿಪ್ ಕೊಡ್ತೀವಿ.
ಗೊತ್ತು.
ಅನೇಕ ಜನ ಅಂಗವಿಕಲರಿದ್ದಾರೆ, ನಮಗೇನೂ ಆಗಂಗಿಲ್ಲಪ್ಪ, ನಾನು ಸೈಕಲ್ ಹೊಡ್ಕೊಂಡು ಅಡ್ಡಾಡ್ತಿರ್ತೀನಿ, ನನಗೇನು ದುಡಿಯೋದು, ನಾನು ನೀವು ಇಪ್ಪತ್ತು ಸಾವಿರ ರೂಪಾಯಿ ತೊಡಕಿಸ್ಲಿಕ್ಕೆ ರೆಡಿ ಇದ್ರೆ ನಮಗೆ ಎಲ್ಲೂ ಡಿಪಾಸಿಟ್ ಇತ್ತಿಲ್ಲ, ಆ ಇಪ್ಪತ್ತು ಸಾವಿರ ರೂಪಾಯಿ ನಿಮಗೆ ಮೆಟೀರಿಯಲ್ನೇ ಕೊಡ್ತೀವಿ, ಡೆಪಾಸಿಟ್ ಸಿಸ್ಟಮ್ ಇಟ್ಟಿಲ್ಲ ಸರ್.
ಮೆಟೀರಿಯಲ್ ಕೊಟ್ಬಿಡ್ತೀರಿ.
ಅದೇನು ನೀವು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟರೆ ಮೆಟೀರಿಯಲ್ ಕೊಟ್ಬಿಡ್ತೀವಿ, ನಿಮ್ಗೆ ಅದು ಎಷ್ಟು ಪರ್ಸೆಂಟೇಜ್ ಉಳಿಯುತ್ತೆ, ಏನು ಉಳಿಯುತ್ತೆ, ಅದು ಎಲ್ಲವನ್ನೂ ಅವ್ರಿಗೆ ಹೇಳ್ತೀವಿ.
ಹ್ಮ್ ಹ್ಮ್
ಪ್ರತಿಯೊಬ್ಬರಿಗೂ ಕೈಗಳಿಗೆ ದುಡಿಯುವ ಕೈಗಳಿಗೆ ಕೆಲಸ ನೀಡಬೇಕು ಅನ್ನುವಂಥ ಕನಸು ಕಂಡೀನಿ ಸರ್. ಯಾಕೆ ನಾನು ಕೂಲಿಯಿಂದ ಬಂದವ, ರಸ್ತೆ ಮೇಲೆ ಪಂಚರ್ ತೆಗೆದು ಬಂದವ, ಅದ್ರ ನೋವು ನನಗೆ ಗೊತ್ತಿದೆ. ಅದಕ್ಕಾಗಿ ಹೆಣ್ಮಕ್ಕಳನ್ನು ಮತ್ತು ನಿರುದ್ಯೋಗಿ ಯುವಕರನ್ನು, ಅನೇಕ ಜನ ಅಂಗವಿಕಲರನ್ನು, ವಿಕಲಚೇತನರನ್ನು ಎಲ್ಲರೂ ಜ್ಞಾನದಲ್ಲಿಟ್ಟುಕೊಂಡು ಅವರೆಲ್ಲರಿಗೂ ದುಡಿಯುವ ಕೈಗಳಿಗೆ ಸ್ವಲ್ಪ ಆದರೂ ಸಂಪಾದನೆ ಬರಲಿ ಅನ್ನುವಂಥ ವಿಚಾರ ಇಟ್ಟುಕೊಂಡು ಪ್ರತಿ ಮನೆ ಮನೆಯಲ್ಲೂ ಡೀಲರ್ಶಿಪ್ ಕೇಳಿದ್ರು ಸತ್ಯಕ್ಕೆ ಪ್ರತಿ ಹಳ್ಳಿಯಲ್ಲೂ ಕೊಡ್ಲಿಕ್ಕೆ ನಾವು ಇಚ್ಛೆ ಮಾಡಿದ್ದೀವಿ ಸರ್.
ಅದ್ಭುತ. ಹ್ಮ್ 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 ಯಾವಾಗಿಂದ ಜಾರಿಗೆ ಬರುತ್ತೆ ಸರ್ ಇದು?
ಈಗ ನಾವು ಇದೇ ಜನವರಿ ಒಂದರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸರ್. ಯಾರು ಡೀಲರ್ಶಿಪ್ ಆಸಕ್ತಿ ಉಳ್ಳವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಮ್ಮ ನಂಬರ್ ಕಾಲ್ ಮಾಡಿ, ಸರ್ ನಾನು ಇಚ್ಛೆ ಐತಿ ಸರ್, ನಾನು ಮಾಡ್ಲಿಕ್ಕೆ ನಾನು ರೆಡಿ ಇದ್ದೇನೆ ಅಂತಂದ್ರೆ ನಾವು ಕೊಡ್ಲಿಕ್ಕೆ ರೆಡಿ ಇದ್ದೀವಿ ಸರ್.
ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಕೆ ಜಿ ಬೆಲ್ಲನೂ ಕೊಡ್ತೀರಾ?
ಅವ್ರು ಬೇಕಂದ್ರೆ ಕೊಡ್ತೀವಿ ಸರ್, ಅವ್ರಿಗೂ ಬಳಸುವಂಥ ಶಕ್ತಿ ಭಗವಂತ ಕೊಟ್ಟಿದ್ದಂದ್ರೆ ಅವ್ರು ಈ ಸೇಲ್ ಮಾಡಕ್ಕೆ ಕೊಡಂದ್ರೆ ಬೇಕಂದ್ರೆ ಕೊಡ್ತೀವಿ ಸರ್.
ಅಲ್ಲ, ಅವ್ರು ಸೇಲ್ ಮಾಡೋಕ್ಕೆ. ಓಕೆ, ಈಗ ಒಟ್ಟಾರೆ ಎಷ್ಟಾಗಿದೆ ಸರ್ ನಿಮ್ಮದು ಕೂಡಿದ್ರೆ ಫ್ಯಾಕ್ಟ್ರಿ ವ್ಯಾಲ್ಯೂ, ಮಾರುಕಟ್ಟೆ ವ್ಯಾಲ್ಯೂ?
ಸರಿ ಸರ್, ಇವತ್ತು ಮಾರುಕಟ್ಟೆ ವ್ಯಾಲ್ಯೂಗೆ ಹೋಗ್ಬೇಕಂದ್ರೆ ನಾವು ಕೋಟಿ ಒಳಗೆ ಬರ್ತೀವಿ ಸರ್.
ಹ್ಮ್
ಪ್ರೊಡಕ್ಷನ್ ಲೆವೆಲಿಗೆ ಬಂದಾಗ ಪ್ರತಿದಿನ ನಾಲ್ಕು ಟನ್ ಪ್ರೊಡಕ್ಷನ್ ಮಾಡ್ತಾ ಇದ್ದೀವಿ ಸರ್ ನಾವು ಇವತ್ತು ಪ್ರೊಡಕ್ಷನ್.
ಹ್ಮ್
ಈಗ ಇನ್ನೊಂದು ಹೊಸದ ಹೊರಗಡೆ ಇನ್ನೊಂದು ಪ್ಲಾಂಟ್ ಮಾಡಲಿಕ್ಕೆ ಯೋಜನೆ ಮಾಡ್ಕೊಂಡಿದ್ದೀವಿ ಸರ್. ಈಗ ಅಲ್ಲಿ ಒಂದು ನಾಲ್ಕು ಟನ್ ಬರುತ್ತೆ. ಪ್ರತಿ ದಿವಸ ಎಂಟರಿಂದ ಹತ್ತು ಟನ್ ಪ್ರೊಡಕ್ಷನ್ ಮಾಡುವಂಥ ಕೆಪಾಸಿಟಿಗೆ ನಾವೇ ಬರ್ತಾ ಇದ್ದೀವಿ ಸರ್. ಇನ್ನೊಬ್ಬರ ಮೇಲೆ ಅವಲಂಬಿತ ಆಗೋದು ಬೇಡ. ನನ್ನಂತೆ ಅನೇಕರು ಆಲೆ ಮನೆಗಳನ್ನು ಹಾಕಿದ್ರೆ ಸಹಿತ ನಿಲ್ಲೋದಿಲ್ಲ ಸರ್.
ಹ್ಮ್
ವ್ಯಾಪಾರ ಬಹಳ ದೊಡ್ಡದಿದೆ ಸರ್, ಬಹಳ ದೊಡ್ಡದಿದೆ
ಭಾಳ ದೊಡ್ಡದು. ಹಿಂಗಂತೀರಿ, ಬೇಕಾದಷ್ಟು ಆಲೆ ಮನೆ ಮುಚ್ಚಿ ಹೋಗಿದಾವು. ನಾನು ಬೇಕಾದಷ್ಟು ಸಂದರ್ಶನಗಳನ್ನ ಮಾಡಿದ್ದೀನಿ, ಗೋಳ ತೊಡ್ಕೋತಾರೆ, ಮಾರುಕಟ್ಟೆ ಇಲ್ಲ ಅಂತಾರೆ. ಹೇಗೆ ದ್ವಂದ್ವ ನಿಲುವು? ನೀವು ನೋಡಿದರೆ ಹತ್ತು ಸಾವಿರ ರೂಪಾಯಿ ಬೆಲ್ಲ ಮಾರ್ತೀನಿ ಅಂತ ನಿಂತಿದ್ದೀರಿ, ಅವರಿಗೆ ಅರವತ್ತು ಎಪ್ಪತ್ತು ರೂಪಾಯಿ ಸೇಲ್ ಮಾಡೋಕ್ಕಾಗ್ತಿಲ್ಲ. ಹೇಗೆ, ಏನು ಏನಾಗಿದೆ ಇಲ್ಲಿ
ಸರ್. ಇಲ್ಲಿ ಆದದ್ದು ಬಹಳ ಸಿಂಪಲ್ ಇದೆ ಸರ್.
ಹಾಂ
ಈಗ ರೈತನ ಮಕ್ಕಳೆಲ್ಲ ಕಲ್ತವ್ರೆಲ್ಲಾನು ಸಹಿತ ಬಸ್ ಸ್ಟ್ಯಾಂಡ್ ಬಂದು ನಿಂತ್ಕೊಳಕ್ ಹತ್ತಿ ಬಿಟ್ಟಿದ್ದಾರೆ ಸರ್.
ಹ್ಞೂ
ಇವತ್ತು ನಾವೆಲ್ಲ ರೀಲ್ಸ್ ತೆಗಿತೀವಿ ಸರ್, ಫೋನ್ ತೆಗಿತೀವಿ.
ಹ್ಞೂ ಹ್ಞೂ
ನಾನು ರಾಜಕೀಯವ್ರ ಹೆಸರು ಹೇಳ್ಬಾರ್ದು.
ಹ್ಞೂ
ರಾಹುಲ್ ಗಾಂಧಿ ಇವತ್ತು ಎಲ್ಲಿ ಹೋಗಿದಾನಂತ ತಕ್ಷಣ ನಮ್ಮ ಮಗ ಹೇಳ್ತಾನೆ, ಅಥವಾ ನನ್ನ ತಮ್ಮ ಹೇಳ್ತಾನೆ, ಅಥವಾ ನನ್ನ ಅಣ್ಣ ಹೇಳ್ತಾನೆ.
ಹ್ಞೂ ಹ್ಞೂ
ನರೇಂದ್ರ ಮೋದಿ ಅವರು ಇವತ್ತು ಬ್ರೇಕ್ಫಾಸ್ಟ್ ಯಾವ್ದು ಮಾಡಿದ್ರು, ಮಲಗುವಾಗ ಯಾವ ದಿಂಬು ಮೇಲೆ ಮಲಗಿದ್ರು ಇವ್ರನ್ನ ಕೇಳಿದ್ರೆ ಹೇಳ್ತಾರೆ. ನಮ್ಮ ತೋಟದಲ್ಲಿ ನಾವು ಯಾವ ಬೆಳೆ ಬೆಳೆದಿದ್ದೀನಿ, ಇದು ಯಾವ ದೇಶದಲ್ಲಿ ಮಾರುತ್ತದೆ ಮಾರುತ್ತದೆ ಅನ್ನುವಂಥದ್ದು ಜ್ಞಾನ ಇಲ್ಲದೆ ಬದುಕಾಕತ್ತೀವಿ. ಇಷ್ಟೆಲ್ಲ ಅಂಗೈಯಲ್ಲಿ ಜಗತ್ತು ಬಂದ ಮೇಲೆ ಅಷ್ಟು ಸರಳ ಆದ್ಮೇಲೆ ಯಾವ ದೇಶದಲ್ಲಿ ಮೆಕ್ಕೆಜೋಳ ಇವತ್ತು ಏನು ರೇಟ್ ಇದೆ ಅಂತ ನೋಡ್ತೀವಿನ್ರಿ? ಇಲ್ಲ ರೀ. ಅದನ್ನ ಕಳಿಸುವ ವಿಧಾನ ಹೆಂಗೈತಿ ಅಂತ ನೋಡ್ತೀವನ? ಇಲ್ಲ. ಅದ್ರ ಬಗ್ಗೆ ಪ್ರಯತ್ನ ಮಾಡ್ತೀವಿ? ಇಲ್ಲ. ಇದ್ರ ಬಗ್ಗೆ ಅವಲೋಕನ ಮಾಡಿದರೆ, ಇದ್ರ ಬಗ್ಗೆ ಜ್ಞಾನವನ್ನು ಇಟ್ಕೊಂಡು ಚರ್ಚಾ ಮಾಡಿದರೆ ನಾವು ಮಾರುಕಟ್ಟೆಯನ್ನು ಸರಳಾಗಿ ಮಾಡ್ಬೋದು. ಅರವತ್ತು ರೂಪಾಯಿ ಇದ್ದದ್ದು ಆರುನೂರು ಮಾರ್ಬೋದು, ಆರುನೂರು ಇದ್ದದ್ದು ಆರು ಸಾವಿರ ಮಾರ್ಬೋದು. ನೀವು ಆರೋಗ್ಯವಂತರ ಹುಡುಕಾತಿಲ್ಲ. ನರೇಂದ್ರ ಮೋದಿ ಎಲ್ಲಿ ಹೋದ, ರಾಹುಲ್ ಗಾಂಧಿ ಬಂದು ಎಲ್ಲಿ ಹೋದ, ಅದ ಅದರಲ್ಲಿ ಬಿಜಿ ಆಗಿದ್ದೀರಲ್ಲ.
ಹ್ಮ್
ನಿಮ್ಮ ಪ್ರಾಡಕ್ಟ್ ಬದಲು ಏನು ಏನು ಮಾತಾಡ್ತೀರಿ ನೀವು?
ಹ್ಮ್
ಯಾವತ್ತಾದ್ರೂ ಟೊಯೋಟಾ ಕಂಪ್ನಿ ಎಂದಾದ್ರು ಮಾರುತಿ ಸುಜುಕಿ ಚೆನ್ನಾಗಿದೆ ಅಂತ ಹೇಳಿದೇನ್ರಿ? ಹೇಳಿಲ್ಲ.
ಹ್ಮ್
ನಂದೇ ಸ್ಟ್ಯಾಂಡರ್ಡ್ ಅಂತ ಹೇಳತ್ತೆ ಟೊಯೋಟಾ, ಸುಜುಕಿ ನಂದೇ ಕಾರ್ ಸ್ಟ್ಯಾಂಡರ್ಡ್ ಅಂತ ಹೇಳತ್ತೆ.
ಹ್ಮ್
ಆದ್ರೆ ರೈತ ನಾನು ಬೆಳೆದದ್ದು ಗೊಂಜಾಳದಷ್ಟು ಉತ್ತಮವಾದದ್ದು ಯಾರ್ದೂ ಇಲ್ಲ ಅಂತ ಎಂದೂ ಹೇಳಲ್ಲ. ಇದೇ ನಮ್ಮ ದುರ್ದೈವ ರೀ. ನಾನು ಬೆಳೆದಂಥ ವಸ್ತುವನ್ನು ನಾನು ಸ್ಟ್ಯಾಂಡರ್ಡ್ ಆಗಿ ಮಾಡಿದ್ದೇನೆ ಅಂತ ಎಲ್ಲಿ ತನಕ ರೈತ ಹೇಳಲ್ಲ, ಅಲ್ಲಿ ತನಕ ಇದು ಡೆವಲಪ್ಮೆಂಟ್ಗೆ ಸ್ವಲ್ಪ ಕೊರತೆ ಆಗೇ ಆಗತ್ತೆ ಸರ್.
ಹ್ಮ್
ಎಂದಾದ್ರೂ ಜಿಯೋ ಸಿಮ್ ಏ ನನಗಿತ್ತು ಏರ್ಟೆಲ್ದವ್ರು ಚಲೋ ಆಫರ್ ಅನ್ನು ಕೊಟ್ಟರೆ ಫೋನ್ ಹಚ್ತಾರ ಸರ್?
ಹ್ಮ್ ಹ್ಮ್
ಇಲ್ಲ. ಜಿಯೋ ತನ್ನೇ ಅನೇಕ ಯೋಜನೆಗಳನ್ನು ಹೇಳುತ್ತೆ, ಅನೇಕ ಪ್ಲ್ಯಾನ್ಗಳನ್ನು ಹೇಳುತ್ತೆ. ಇವತ್ತು ನೋಡಿ ಸರ್, ಜಿಯೋ ಭಾರತದಲ್ಲಿ ಬಹಳಷ್ಟು ಸಿಮ್ಗಳದಾವ, ನಾವೆಲ್ಲರೂ ಹಾಕಿ ಬಳಸ್ತೀವಿ.
ಹ್ಮ್
ತಿಂಗಳು ಮುಗಿದ ಕೂಡಲೇನ ನಾವೆಲ್ಲರೂ ರೀಚಾರ್ಜ್ ಮಾಡೇ ಮಾಡ್ತೀವಿ. ಬಟ್ ಆದರೂ ಬಿಡಲ್ಲ ಅವರು. ಇನ್ನೂ ಎರಡು ದಿನ ಕಡಿಮೆ ಇರ್ತದೆ, ನಿಮ್ಗೆ ರೀಚಾರ್ಜ್ ಮುಗಿದಿದೆ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಎಚ್ಚರಿಸ್ತಾರೆ. ಹೌದು ಸರ್.
ಹೌದು. ಹಾ
ನೀವು ಒಂದ್ಸರಿ ಬೆಲ್ಲ ಕೊಟ್ಟು ಬಿಡಬೇಡ್ರಿ ಅವ್ರಿಗೆ.
ಹ್ಮ್
ಸರ್ ನೀವು ಬೆಲ್ಲ ಓದಿದ್ರಿ ಚೆನ್ನಾಗಿತ್ತಾ ಅಂತ ಕೇಳಿ, ಸರ್ ಇನ್ನೊಂದು ಕೆ ಜಿ ಬೇಕಾ ತಗೊಳ್ಳಿ ಅಂತ ಹೇಳಿ.
ಹಾ ಹ್ಮ್
ಬಟ್ ಇದನ್ನ ಯಾಕೆ ಪ್ರಯತ್ನ ರೈತ ಮಾಡ್ತಾ ಇಲ್ಲ? ನಿಮಗೇನಾಗಿದೆ? ಆ ಜಿಯೋ ಅನ್ನುವಂಥ ದೇಶದ ಅತ್ಯಂತ ಶ್ರೀಮಂತ ಕಂಪನಿಗಳು ನಿಮ್ಗೆ ದುಂಬಲ್ ಬಿದ್ದಾವ. ಅಣ್ಣ ನಿಮ್ದು ರೀಚಾರ್ಜ್ ಖಾಲಿ ಆಗಿದೆ, ಬೇಗ ರೀಚಾರ್ಜ್ ಮಾಡ್ಕೊಳ್ಳ ಅಂತ ಹೇಳ್ತವೆ. ಅಣ್ಣ ನಿನ್ನ ಆರೋಗ್ಯಕ್ಕೆ ಉತ್ತಮವಾದಂಥ ಆಹಾರ ಕೊಟ್ಟಿದ್ದೀನಿ, ನೀನು ಇನ್ನಷ್ಟು ತಗೊಳಪ್ಪ ಅಂತ ಯಕ್ಷಿಂದ ಮನಸ್ಸು ಮಾಡಿ ಕೇಳ್ರಿ. ಗ್ರಾಹಕರು ನಿಮ್ಮನ್ನು ಪ್ರೀತಿಯಿಂದ ಕೇಳ್ತಾರೆ. ಬಟ್ ರೈತನಲ್ಲಿ ಇವೆಲ್ಲ ಬದಲಾವಣೆಗಳ ಆದಾಗ ಮಾತ್ರ ನೀವು ಹತ್ತು ಸಾವಿರ ರೂಪಾಯಿಗೆ ಬೆಲ್ಲ ಮಾರಿದ್ರು ನಡೆಯುತ್ತೆ, ಇಪ್ಪತ್ತು ಸಾವಿರ ರೂಪಾಯಿಗೆ ಮಾರಿದ್ರು ನಡೆಯುತ್ತೆ. ನಮ್ಮ ವಿಭಿನ್ನ ಆಲೋಚನೆಗಳ ಮುಖಾಂತರ ರೈತ ಹೊರಹೊಮ್ಮಬೇಕು ಸರ್.
ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಒಂದಿಷ್ಟನ್ನ ನಿಮಗೆ ವಹಿಸ್ಕೊಡ್ತೀವಿ ಅಂತ ಹೇಳಿದ್ರು ಅಂತ.
ಹೌದು ಸರ್. ಅದೇನೆಂದ್ರೆ ಈ ಸರ್ಕಾರದಲ್ಲಿ ಈಗ ನೋಡಿ ಸರ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದೆ.
ಹ್ಮ್ ಹ್ಮ್
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದ್ರೆ ಸರ್, ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಮಕ್ಕಳಿಗೆ ಮತ್ತು ಗರ್ಭಿಣಿ ಹೆಣ್ಣು ಮಕ್ಕಳಿಗೆ ಬೆಲ್ಲವನ್ನು ಕೊಡ್ತಾರೆ ಸರ್.
ಹ್ಮ್
ನಾವು ಯಾವ ರೈತರಲ್ಲಿ ಕೊಡ್ತಾ ಇದ್ದೀವಿ ಸರ್?
ಹ್ಮ್
ಯಾವುದೋ ಕೆಮಿಕಲ್ ಇರುವಂಥ ಬೆಲ್ಲ ಅಲ್ಲಿ ಬರ್ತಾ ಇದೆ.
ಹ್ಮ್
ನಾನು ಅದನ್ನು ಹೋಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳನ್ನ ಮತ್ತು ಆ ಮಂತ್ರಿಗಳನ್ನ ಕೇಳಿದೆ ಸರ್.
ಹ್ಮ್
ಸರ್ ನೀವು ನಮ್ಮ ಬೆಲ್ಲ ಯಾಕೆ ತೆಗೆದುಕೊಳ್ಳಲ್ಲ ಅಂತಂದೆ.
ಹ್ಮ್
ಸರ್ ನೀವು ಎಷ್ಟು ಪ್ರೊಡಕ್ಷನ್ ಮಾಡ್ತೀರಿ ಅಂತಂದ್ರು.
ಹ್ಮ್
ಸರ್ ನಾವು ಪ್ರತಿದಿನ ಒಂದು ನಾಲ್ಕು ಟನ್ ಅಂತಂದೆವು. ಬಾಗಲಕೋಟೆ ಒಂದು ಜಿಲ್ಲೆಗೇನೆ ಮುನ್ನೂರ ಐವತ್ನಾಲ್ಕು ಟನ್ ಪರ್ ಮಂತ್ ಬೇಕು, ಯಾರಿದ್ದೀರಿ ಮಾಡಿಕೊಡೋರು ಅಂತ ಕೇಳಿದ್ರು.
ನೀವು ಒಂದು ಜಿಲ್ಲೆಗೆ ಹಾಂ ಹ್ಮ್
ಒಂದು ಜಿಲ್ಲೆ ಒಂದು ತಿಂಗಳಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಮುನ್ನೂರ ಐವತ್ನಾಲ್ಕು ಟನ್ ಬೆಲ್ಲ ಬೇಕು ಸರ್. ನಾವು ರೈತರು ಮಾಡ್ಲಿಕ್ಕೆ ಇಚ್ಛೆ ಹೊಂದಿದೀವಾ ಸರ್?
ಹಾಂ
ಇಷ್ಟೆಲ್ಲ ನಾವು ಹೋರಾಟ ಮಾಡೋರು ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬೆಲ್ಲ ಸಪ್ಲೈ ಮಾಡ್ತೀವಿ ಅಂತ ಯಾರಾದ್ರೂ ಧೈರ್ಯ ಮಾಡ್ತಾ ಇದ್ದೀವ ಸರ್ ನಾವು?
ಹ್ಮ್.
ಒಂದು ಜಿಲ್ಲೆಗೆ ಮುನ್ನೂರ ಐವತ್ನಾಲ್ಕು ಟನ್ ಬೆಲ್ಲ ಬೇಕು ಸರ್.
ಮತ್ತೆ ಯಾಕೆ ತರ್ತಾ ಇದಾರೆ? ಎಲ್ಲಿಂದ ಬರ್ತಾ ಇದೆ ಅವ್ರಿಗೆ?
ಅದೇ ಕೆಮಿಕಲ್ ಬೆಲ್ಲ ಬರ್ತಾ ಇದೆ ಸರ್, ಸಕ್ಕರೆ ಮಿಶ್ರಿತ ಬೆಲ್ಲ ಬರ್ತಾ ಇದೆ.
ಓ, ಒಟ್ಟು ತೊಗೊಳಕ್ ರೆಡಿ ಇದ್ದಾರೆ, ನಾವು ಕೊಡಕ್ ಆಗ್ತಿಲ್ಲ.
ಆಗ್ತಾ ಇಲ್ಲ ಸರ್. ಯಾರು ರೈತರು ಈ ಮುನ್ನೂರ ಐವತ್ನಾಲ್ಕು ಟನ್ ಅಂದ್ರೆ ಸಾಮಾನ್ಯ ಏನ್ ಸರ್? ಒಂದು ಐವತ್ತು ಜನ ರೈತರು ನನ್ನಂತ ದೊಡ್ಡ ದೊಡ್ಡ ಪ್ಲಾಂಟ್ಗಳನ್ನು ಹಾಕಿದಾಗ ಮಾತ್ರ ಒಂದು ಜಿಲ್ಲೆಗೆ ಸಪ್ಲೈ ಮಾಡೋಕ್ಕಾಗತ್ತೆ ಸರ್, ರಾಜ್ಯಕ್ಕೆ ಅಲ್ಲ.
ಹ್ಮ್.
ಆಯಾ ಜಿಲ್ಲೆಯಲ್ಲಿ ಐವತ್ತರಿಂದ ನೂರು ಆಲೆ ಮನೆಗಳನ್ನು ಹಾಕಿ ರೈತರು ಸನ್ನದ್ಧರಾಗಿ ಒಂದೇ ಒಂದು ಡಿಪಾರ್ಟ್ಮೆಂಟ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಒಂದೇ ಡಿಪಾರ್ಟ್ಮೆಂಟ್ಗೆ ಸಪ್ಲೈ ಮಾಡ್ತಂದ್ರು ಬಾಗಲಕೋಟೆ ಜಿಲ್ಲೆಗೆ ಮುನ್ನೂರ ಐವತ್ನಾಲ್ಕು ಟನ್ ಬೇಕು ಸರ್. ಇದರ ಮೂರಷ್ಟು ದೊಡ್ಡದಿರುವಂಥ ಬೆಳಗಾವಿ ಜಿಲ್ಲೆಗೆ ಎಷ್ಟು ಟನ್ ಬೇಕಾಗಿರ್ಬೋದು ನೀವು ವಿಚಾರ ಮಾಡಿ.
ಸೊ ನೀವ್ ಹೇಳ್ತಾ ಇರೋದು ಬರೀ ಬೆಲ್ಲಕ್ಕೆ ಸಂಬಂಧಪಟ್ಟಿದ್ದಲ್ಲ, ಹಾಗಾದ್ರೆ ಪ್ರತಿ ಬೆಳೆನೂ ನಮ್ಮ ದೇಶಕ್ಕೆ ಹಿಂಗೆ ಬೇಕಾಗಿದೆ. ಓಕೆ. ಹ್ಮ್.
ಅದಕ್ಕಾಗಿ ಈಗ ನೋಡಿ ಸರ್, ನಾವು ಅನೇಕ ಹಾಸ್ಟೆಲ್ಗಳಿದಾವೆ.
ಹ್ಮ್.
ಹಾಸ್ಟೆಲ್ಗಳಿಗೆ ಆಹಾರ ಎಲ್ಲಿಂದ ಬರುತ್ತೆ? ಯಾವುದೋ ಒಬ್ಬ ದಲ್ಲಾಳಿಂದ ಬರುತ್ತೆ.
ಹ್ಮ್.
ಒಬ್ಬೇ ಒಬ್ಬ ರೈತ ಈ ತಾಲೂಕಿನಲ್ಲಿರುವಂಥ ಹಾಸ್ಟೆಲ್ಗೆ ಬೇಕಾಗುವಂಥ ಅಷ್ಟು ವೆಜಿಟೇಬಲ್ ಕಾಯಿ ಪಲ್ಯವನ್ನು ನಾನು ಕೊಡಬಲ್ಲೆ ಅನ್ನುವಂಥ ಒಬ್ಬ ವಿದ್ಯಾವಂತ ರೈತ ತಯಾರಾಗ್ತಾ ಇಲ್ಲ ಸರ್.
ಹ್ಮ್. ಹ್ಮ್.
ದುರ್ದೈವ ಇವೆಲ್ಲ.
ಹ್ಮ್.
ನಮಗೆಲ್ಲ ಕೃಷಿಯಲ್ಲಿ ಅವಕಾಶ ಇಲ್ಲ ಇಲ್ಲ ಅಂತ ಹೇಳ್ತಾರೆ. ಇದು ನಾಚಿಕೆಗೇಡು. ಯಾರಿಲ್ಲ ಅಂತ ಹೇಳಿದ್ ಸರ್? ಮನಸ್ಸಿಲ್ಲ.
ಹ್ಮ್.
ಈ ಹಾಸ್ಟೆಲ್ಗಳೆಲ್ಲ, ಸರ್ಕಾರಿ ಹಾಸ್ಟೆಲ್ಗಳೆಲ್ಲ ರೈತರು ಕೊಡ್ತೀನಿ ಅಂದ್ರೆ ಒಲ್ಲೆ ಅಂತವೇನು ಸರ್?
ಹ್ಮ್.
ತಗೊಳ್ತಾವ್ರಿ, ಪ್ರೀತಿಯಿಂದ ಸರ್ಕಾರಗಳು ತಗೋತಾವೆ.
ಹ್ಮ್.
ಆ ಇಲಾಖೆ ಅಧಿಕಾರಿಗಳು ಒಂದು ತಿಂಗಳಿಗೆ ಆಗುವಷ್ಟು ಅವ್ರಿಗೆ ಸಪ್ಲೈ ಮಾಡುವಷ್ಟು ನಿಮ್ಮ ಮತ್ತೆ ಇರಬೇಕು.
ಹ್ಮ್.
ಇವತ್ತು ಒಂದು ನಿಮ್ಮ ಕಡೆ ತಗೊಳ್ಳೋದು, ನಾಳೆಯಿಂದ ಅವ್ರ ಕಡೆ ಅಧಿಕಾರಿಗಳಿಗೆ ಅಡ್ಡಾಡಕ್ಕಾಗಲ್ಲ.
ಹ್ಮ್.
ಒಂದು ತಿಂಗಳಿಗೆ ಬೇಕಾಗುವಂಥ ಅಷ್ಟೋ ತರಕಾರಿಗಳನ್ನು ನಾನು ಕೊಡಬಲ್ಲೆ ಅನ್ನುವಂಥ ರೈತರು ಯಾರಿದ್ದಾರೆ ಸರ್? ಬೆಳೆದ್ರು ಸಹಿತ ನೀವು ಹೋಗಿ ಅವ್ರನ್ನ ಅಪ್ರೋಚ್ ಆಗ್ತೀರಣ್ಣ? ಅದನ್ನೂ ಮಾಡಲ್ಲ. ಯಾರು ದಲ್ಲಾಳಿ ಕೊಟ್ಟು ಬರ್ತೀರಿ, ಆ ದಲ್ಲಾಳಿ ಎಲ್ಲ ರೈತರು ಕೂಡಿಸ್ಕೊಂಡು ಅವನೊಬ್ಬ ಆ ಇಲಾಖೆ ಕೊಡ್ತಾ ಕೂತ್ಕೋತಾನೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯೊಳಗೆ ಅರಿಶಿನ ಪುಡಿ ಬೇಕಾಗತ್ತೆ, ಚಿಲ್ಲಿ ಪೌಡರ್ ಬೇಕಾಗತ್ತೆ ಅಂಗನವಾಡಿಗಳಿಗೆ, ಅದು ಬಿಸಿ ಊಟಕ್ಕೆ. ಆಮೇಲೆ ಈಗ ಮಧ್ಯಾಹ್ನದ ಬಿಸಿ ಊಟನ ಯೋಜನೆ ಜಾರಿ ಇದೆ ಕರ್ನಾಟಕದಲ್ಲಿ. ಪ್ರತಿ ಶಾಲೆಯಲ್ಲೂ ಮಕ್ಕಳಿದಾವೆ,
ಹ್ಮ್.
ಲಕ್ಷದೊಳಗೆ ಸಂಖ್ಯೆಯೊಳಗೆ ಸರ್ಕಾರಿ ಶಾಲೆಗಳಿದಾವೆ.
ಹ್ಮ್.
ಅದಕ್ಕೆ ಬೇಕಾಗುವಂಥ ಚಿಲ್ಲಿ ಪೌಡರ್ ಎಲ್ಲಿಂದ ಬರುತ್ತೆ ಸರ್? ಯಾವುದೋ ಒಂದು ಏಜೆಂಟು ಒಂದು ಕಂಪ್ನಿಯಿಂದ ತಾನೇ.
ಹ್ಮ್.
ಯಾವುದಾದ್ರೂ ಅಷ್ಟು ದೊಡ್ಡ ಬೆಳೆಯುವಂಥ ರೈತರು ಈ ತಾಲೂಕಿಗೆ ಬೇಕಾದಷ್ಟು ಚಿಲ್ಲಿ ಪೌಡರ್ ನಾನು ಉತ್ತಮವಾದಂಥ ಕೊಡಕ್ಕೆ ರೆಡಿ ಇದ್ದಾನೆ ಅಂತ ಯಾರಾದ್ರೂ ಮುಂದೆ ಬರ್ತಾರಾ ಸರ್? ಎಷ್ಟೊಂದು ವಿಷಯ ಇದೆ ಸರ್. ಮನಸ್ಸು ಮಾಡ್ಬೇಕು ಸರ್ ರೈತ. ನನಗೆ ಅದಕ್ಕೆ ಬೇಕಾಗುವಷ್ಟು ಕೊಡ್ಲಿಕ್ಕೆ ನಾನು ಕೆಪೇಬಲ್ ಇದ್ದೀನಿ. ಐವತ್ತು ಜನ ನಾವು ಬೆಲ್ಲ ತಯಾರು ಮಾಡೋರು ಕೂಡಿದ್ರೆ ಒಂದೇ ಒಂದು ಮಹಿಳಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸಪ್ಲೈ ಮಾಡೋಕ್ಕಾಗಲ್ಲ ಸರ್. ಹೆಂಗೆ ಸಾಧ್ಯ ಸರ್?
ಅಂದ್ರೆ ಒಂದಿಷ್ಟು ರೈತರೆಲ್ಲ ಸೇರ್ಕೊಳ್ಳಿ, ಒಂದು ಸಮೂಹ ಮಾಡ್ಕೊಳ್ಳಿ, ಬೆಳೀರಿ, ಅದಕ್ಕೆ ನಾವೇನೋ ದುಡ್ಡು ಕೊಡ್ತೀವಿ, ನೀವು ಈ ಥರದ್ದೇನೋ ಕೊಡ್ರಿ ಅನ್ನೋದು.
ಸರ್ಕಾರ ಎಫ್ ಪಿ ಒ ಕಾನ್ಸೆಪ್ಟ್ ಅಂದ್ರೆ ಬಹಳ ಉತ್ತಮವಾದ ಕಾನ್ಸೆಪ್ಟ್ ಸರ.
ಹಾ.
ಅದರಲ್ಲಿ ಒಂದು ಅವರು ಮೂವತ್ತು ಲಕ್ಷವರೆಗೆ ಸರ್ಕಾರನೇ ಹಣ ಕೊಡತ್ತೆ, ಇನ್ಫ್ರಾಸ್ಟ್ರಕ್ಚರ್ ಕೊಡತ್ತೆ, ಅದರಲ್ಲಿ ಸಿ ಒ ಪಗ ಪೇಮೆಂಟ್ ಕೊಡತ್ತೆ, ಅದ್ರ ಕೆಳಗಿನವರು ಒಬ್ಬ ಇವ್ರಿಗೂ ಪೇಮೆಂಟ್ ಕೊಡತ್ತೆ.
ಹ್ಮ್.
ಇದನ್ನೆಲ್ಲ ಮಾಡಿದ್ದು ಇದಕ್ಕೆ ಸರ್. ಬಟ್ ಅಲ್ಲಿ ಯಾವಾಗ ಸ್ಥಳೀಯ ಮಟ್ಟದ ರಾಜಕಾರಣಿಗಳು ಬಂದು ಸೇರ್ಕೊಂಡ್ರು, ಅದರಲ್ಲಿ B J P F P O, Congress F P O, J D S F P O, ಎಲ್ಲಿ ರಾಜಕಾರಣ ಬಂದು ಅಗ್ರಿಕಲ್ಚರ್ ಸೇರ್ಕೊಳ್ಳುತ್ತೋ ಅಲ್ಲಿಗೆ ಅದರ ವ್ಯವಸ್ಥೆ ಮುಗೀತು.
ಹ್ಮ್. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕ್ರೋಢೀಕರಣ ಆಗೋದಿಲ್ಲ ಸರ್, ವಸ್ತುಗಳ ಖರೀದಿ ಕೇಂದ್ರ ಆಗೋದಿಲ್ಲ ಅದು. ರೈತ ಬೆಳೆದ ಬೆಳೆಗಳನ್ನ ಖರೀದಿ ಮಾಡಿ ಸರ್ಕಾರಿ ಸಂಸ್ಥೆಗಳಿಗೆ ಎಲ್ಲಿ ಅವಶ್ಯಕತೆ ಐತೆ ಅಲ್ಲಿ ಕಳ್ಸಕ್ ಆಗೋದಿಲ್ಲ ಸರ್. ಯಾವ ಎಮ್ ಎಲ್ ಎಗಳು ರಸ್ತೆ ಬದಿಯಲ್ಲಿ ನಿಂತು ಜ್ಯೂಸ್ ಕುಡಿಯಲ್ಲ ಸರ್, ಯಾವ ಎಂ ಪಿಗಳು ರಸ್ತೆ ಬದಿಯಲ್ಲಿ ನಿಂತು ಜ್ಯೂಸ್ ಕುಡಿಯಲ್ಲ. ಏನೋ ಅವತ್ತು ಫೋಟೋ ಸೆಷನ್ ಇತ್ತಂದ್ರೆ ಬಂದು ರಸ್ತೆ ಮೇಲೆ ಇರುವಂಥ ಹಣ್ಣು ಮಾರೋರ್ ಹಣ್ಣು ತಗೋತಾರೆ, ಜ್ಯೂಸ್ ಕುಡಿಯೋರು ತಯಾರು ಮಾಡುವಂಥ ಕಬ್ಬಿನ ಹಾಲು ಕುಡಿತಾರೆ, ಎಳ್ನೀರು ಕುಡಿಬೇಕಾದ್ರೆ ಎಳ್ನೀರು ಕುಡಿತಾರೆ. ಇವರೆಲ್ಲ ಮಾಲಲ್ಲಿ ಖರೀದಿ ಮಾಡ್ತಾರೆ ಸರ್. ಇವ್ರು ಬಿಟ್ಟು <clears throat> ತಮ್ಮ ಕ್ಷೇತ್ರದಲ್ಲಿರುವಂಥ ಹಳ್ಳಿಯಲ್ಲಿ ತಯಾರಾಗುವಂಥ ರೊಟ್ಟಿ ಹೆಣ್ಮಕ್ಳು ಮಾಡ್ತಿರ್ತಾರೆ. ಅವ್ರ ಹತ್ರ ತಮ್ಮ ಮಕ್ಕಳ ಫಂಕ್ಷನ್ ಖರೀದಿ ಮಾಡ್ತಾರ? ಮಾಡಲ್ಲ ಸರ್. ಯಾರೋ ಒಬ್ಬ ಕ್ಯಾಟ್ರಿಂಗ್ದವ್ರು ಕೊಡ್ತಾರೆ. ಇವೆಲ್ಲ ಬಿಟ್ಟು ಸರ್. ಅಥವಾ ಈ ಎಷ್ಟೋ ಜನ ಹಳ್ಳಿಯಲ್ಲಿ ಹೆಣ್ಮಕ್ಳು ಗೋಧಿ ಹಿಟ್ಟು ತಯಾರು ಮಾಡ್ತಾರೆ, ಚಟ್ನಿ ಪುಡಿ ತಯಾರು ಮಾಡ್ತಾರೆ, ನಾನು ಬೆಲ್ಲ ತಯಾರು ಮಾಡ್ತಿದ್ದೀನಿ. ಹಿಂಗೆ ಅನೇಕ ಅನೇಕ ಆಹಾರ ಪದಾರ್ಥಗಳನ್ನ ಅಲ್ಲಿಯ ಸ್ಥಳೀಯ ರಾಜಕಾರಣಿಗಳು ಅವನ್ ತಿಂದು ಬಳಸಕತ್ತಿದ್ರೆ ಅವ್ರ ಫಾಲೋವರ್ಸು ಅಲ್ಲಿ ತಿನ್ನಕತ್ತಾರೆ ಸರ್. ಇವ್ರು ತಿನ್ನೋದೇ ಇಲ್ಲ ಸರ್. ಇವ್ರ ಮಾಲಲ್ಲಿ ಇರೋದೆಲ್ಲ ಶುದ್ಧ ಅನ್ನುವಂಥ ಭಾವನೆಗೆ ಬಂದು ತಗೋತಾರ. ನಮಗೆ ಹೇಳ್ತಾರೋ ನೀವು ವಿದೇಶಿ ಬಳಸಬೇಡ್ರಿ, ಸ್ವದೇಶಿ ಬಳಸ್ರೆ ನಮಗೆ ನಮ್ಮ ಮನೆಗೆ ನಮಗ ಸ್ಟಿಕ್ಕರ್ ಹಚ್ಚಕ್ ಕಳಿಸಿ ಇವ್ರ ಮಾಲಲ್ಲಿ ಖರೀದಿ ಮಾಡ್ಕೊತ ಕುಂಡಿರ್ತಾರೆ. ಇದು ಬದಲಾವಣೆ ಆಗೋ ತನಕ ಸರ್ ಈ ವ್ಯವಸ್ಥೆ ರಾಜಕಾರಣಿಗಳ ತಾವು ಬದಲಾಗೋ ತನಕ ಮಂದಿ ಬದಲಾಗೋದಿಲ್ಲ ಸರ್.
ಬಟ್ ನಾನೇ ನೋಡಿದ್ದೀನಿ, ಇವತ್ತಿನ ಯುವಕರಿಗೆ ಪಾಪ ಕೆಲಸ ಬೇಕಾಗಿದೆ ಸರ್, ದುಡ್ಡು ಯಾರಿಗೆ ಬೇಡ ಸರ್, ದುಡಿಬೇಕಂತ ಇದೆ. ಈಗ ನಿಮ್ಮನೆಗೆ ನೀವೇ ಹೇಳಿದ್ರಿ, ಒಂದು ವರ್ಷ ನಾನು ನಮ್ಮ ಮನೆಗೆ ಇದನ್ನ ಮಾಡುವ ಗಲಾಟೆ ಆಯಿತು, ನಾನು ರಾಮದುರ್ಗ ಕೂಡ ಆಗ್ಬಿಟ್ಟಿದ್ದೆ ಅಂತ ಹೇಳ್ಬಿಟ್ಟು. ಎಲ್ರಿಗೂ ಒಂದು ಭಯ ಇದೆ ಸರ್, ಸ್ವಂತವಾಗಿ ಏನಾದರೂ ಉದ್ಯಮ ಕಟ್ಟಬೇಕಂದಾಗ ಆ ಭಯ ಇದೆ, ಮಾರುಕಟ್ಟೆ ಭಯ ಇದೆ, ಆಮೇಲೆ ಇವತ್ತು ದಾಳಿಗಳು ತುಂಬ ಇದೆ ಅದರಲ್ಲಿ, ಅದನ್ನು ಈಜಿ ಪಾರಾಗೋದು ಭಾಳ ಕಷ್ಟ. ಯಾರೋ ನಿಮ್ಮಂಥವ್ರು ಸಾವಿರಕ್ಕೊಬ್ಬರಿಗೆ ಯಾರೋ ಒಳ್ಳೆ ಅಧಿಕಾರಿಗಳು ಅಥವಾ ಏನೋ ಸಿಕ್ಕು, ಎಲ್ಲರಿಗೂ ಅನುಮಾನ ಏನು ಅಂತಂದರೆ ಸರ್, ಸರ್ಕಾರದ ಕೆಲಸ ಅಂದರೆ ಭಯ ಬರುವಷ್ಟು ಭಯ ಪಡಿಸಿ ಇಟ್ಟುಬಿಟ್ಟಿದ್ದಾರೆ ಅಂತ, ಸರಿಯಾದ ಮಾಹಿತಿ ಅಲ್ಲಿಲ್ಲ, ಮಾಹಿತಿ ಕೊರತೆ ಇದೆ, ಯಾರೂ ಮಾರ್ಗದರ್ಶನ ಮಾಡೋದಿಲ್ಲ ಅನ್ನೋ ಕಂಪ್ಲೇಂಟ್ ಎಲ್ರಿಗೂ ಇದೆ
ಸರ್. ಈ ಕಂಪ್ಲೇಂಟ್ ನನಗೂ ಬಂದಿತ್ತು ಸರ್. ಇದು ನಾನು ಅನಕ್ಷರಸ್ಥ ಇದ್ದಾಗ ನನಗೂ ಅತಿ ಹೆಚ್ಚು ಈ ಭಯ ಕಾಡತ್ತೆ ಸರ್.
ಹಾಂ ಹಾಂ
ಬಟ್ ಒಂದೇನ ಮಾಡ್ಬೇಕು ಅನ್ನುವಂಥ ಛಲ ಬೇಕು ಸರ್ ಒಂದು.
ಹ್ಞೂ
ಎರಡನೇದು ಇದರಲ್ಲಿ ಏನಿದೆ ಅಂದ್ರೆ ಸರ್, ಸರ್ಕಾರಗಳು ಬರೀ ಸಬ್ಸಿಡಿ ಕೊಡಕ್ ಅಷ್ಟೇ ಇಲ್ಲ ಸರ್.
ಹ್ಞೂ
ಸರ್ಕಾರ ಯೋಜನೆಗಳನ್ನು ರೂಪಿಸುತ್ತೆ. ಯಾವ ಇಲಾಖೆಗೆ ಹೋದ್ರೆ ಹೇಳಿದೆ ನಾನು, ಕೆಪೆಕ್ ಅಂದ್ರೆ ಇನ್ನ ಬಹಳ ಜನರಿಗೆ ಗೊತ್ತೇ ಇಲ್ಲ.
ಹ್ಞೂ
ಆಮೇಲೆ ಶಿವಪ್ರಕಾಶ್ ಎಂ ಡಿ ಸರ್ ಅಂತ ಸರ್ ಬರುವವರಿಗೆ ಕೆಪೆಕ್ ಅನ್ನುವಂಥದ್ದು ಸಂಸ್ಥೆನೂ ಐತೆ ತಕ್ಷಣ ಎಷ್ಟೋ ಅಧಿಕಾರಿ ಇಲಾಖೆ ಒಂದು ಐತಿತ್ತು ಗೊತ್ತಿದಿರ್ಲಿಲ್ಲ.
ಕೆಪೆಕ್ ಅಂದ್ರೆ ಏನು ಸರ್?
ಕರ್ನಾಟಕ ರಫ್ತು ನಿಗಮ ಸರ್.
ರಫ್ತು ನಿಗಮ. ಹ್ಞೂ
ಹಾ, ನೀವೇನ್ ತಯಾರು ಮಾಡಿರ್ತೀರಿ, ನೀವೇನ್ ಬೆಳೆದಿರ್ತೀರಿ, ರೈತ ಬೆಳೆದಂತ ಬೆಳೆಗಳನ್ನ ರೈತ ಎಕ್ಸ್ಪ್ರೆಸ್ಲಿ ಏನೂ ಅಲ್ಲ, ಏನೋ ಒಂದು ಎಲೆಕ್ಟ್ರಿಕಲ್ಲು ಯಾವುದೇ ಸಾಮಾನುಗಳಲ್ಲ, ರೈತ ಬೆಳೆದಂತ ಬೆಳೆಗಳನ್ನ ರಫ್ತು ಮಾಡಲಿಕ್ಕೆ ಏನೇನು ಬೇಕು ಅದು ಎಲ್ಲ ಅವಕಾಶವನ್ನ ಸಬ್ಸಿಡಿ ಕೊಟ್ಟು, ನೀವು ಪ್ಯಾಕೇಜಿಂಗ್ ಅಂತ ಪ್ಯಾಕೇಜಿಂಗ್ ಬೇಕಂದ್ರೆ ಪ್ಯಾಕೇಜಿಂಗಕ್ಕೂ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಟ್ಟು, ಅದ್ರ ಬಗ್ಗೆ ಟ್ರೈನಪ್ ಮಾಡಿ, ಕ್ವಾಲಿಟಿ ಬಗ್ಗೆ ಟ್ರೈನಪ್ ಮಾಡಿ, ಬ್ರ್ಯಾಂಡಿಂಗ್ ಬಗ್ಗೆ ಟ್ರೈನಪ್ ಮಾಡಿ, ಪ್ಯಾಕೇಜಿಂಗ್ ಬಗ್ಗೆ ಟ್ರೈನಪ್ ಮಾಡಿ, ನಿಮ್ಮನ್ನ ರಫ್ತು ಮಾಡುವಂಗೆ, ನೀವು ತಯಾರಿಸಿದ ವಸ್ತುವನ್ನು ರಫ್ತು ಮಾಡುವಂಗೆ ಟ್ರೈನ್ ಮಾಡೋದೇನೆ ಕೆಪೆಕ್
ಹ್ಞೂ ಹ್ಮ್ ಅದು ದೇಶ ವಿದೇಶಕ್ಕೂ ಕೂಡ ಆಗಿರ್ಬೋದು.
ಆಗಿರುತ್ತೆ ಸರ್.
ಈಗ ನಿಮ್ಮ ಬ್ರ್ಯಾಂಡ್ ದೇಶ ವಿದೇಶಕ್ಕೆ ಹೋಗುತ್ತಂದ್ರಲ್ಲ, ನೀವು ಹೇಳ್ತಿದ್ರಿ ಪ್ಯಾಕೇಜಿಂಗೇ ಬೇರೆ ಮಾಡಬೇಕು, ಅದು ಸಿಸ್ಟಮ ಬೇರೆ ಇರುತ್ತೆ.
ಹಾಂ
ಏನಿರುತ್ತೆ ಸರ್ ಆ್ಯಕ್ಚುಲಿ?
ಸರ್, ಏನಿಲ್ಲ, ನಾವು ನೋಡಿ ಈಗ ಸರ್ಕಾರ ಒಂದು ಆದೇಶ ಮಾಡಿತು, ಅದು ಭೂಮಿಯ ಜೊತೆ ಬೇಗ ಕರಗೋಗುವಂಥ ಪ್ಲಾಸ್ಟಿಕ್ ಇರಬೇಕು.
ಹ್ಮ್
ಆಮೇಲೆ ವಿದೇಶಗಳಲ್ಲಿ ಪ್ಲಾಸ್ಟಿಕ್ ಬ್ಯಾನ್ ಇದೆ, ಅಲ್ಲಿ ಕಾರ್ಟೂನ್ ಬಾಕ್ಸ್ ಇರಬೇಕು, ಆಮೇಲೆ ಸ್ಟೀಲ್ ಬಾಕ್ಸ್ ಇರಬೇಕು, ಗಾಜಿನಿಂದ ತಯಾರಾದಂಥ ಬಾಟಲ್ಗಳಿರಬೇಕು.
ಹ್ಮ್ ಹ್ಮ್
ಅವೆಲ್ಲ ಪ್ಯಾರಾಮೀಟರ್ಸ್ಗಳನ್ನು ನಾವು ಅಭ್ಯಾಸ ಮಾಡ್ಬೇಕು ಸರ್.
ಹ್ಮ್
ಮತ್ತು ಈಗ ಭಾಳಷ್ಟು ಜನ ವಿದೇಶಗಳಲ್ಲಿ ಇಲ್ಲ ಕೆಮಿಕಲ್ ಹೋದದ್ದು ಅದೆಲ್ಲ ರಿಜೆಕ್ಟ್ ಆಗತ್ತೆ, ಅಲ್ಲೇ ಅದನ್ನು ರಿಜೆಕ್ಟ್ ಮಾಡ್ತಾರೆ, ಅಲ್ಲಿ ಹೋದದ್ದು ವಾಪಸ್ ಹಣ ಬರಲ್ಲ, ನೀವು ಎಕ್ಸ್ಪೋರ್ಟ್ ಮಾಡೋದನ್ನು ಭಾಳ ಡೇಂಜರ್ ಅಂತ ಕೇಳ್ತಾರೆ. ಇಲ್ಲ ಸರ್, ಭಾಳ ಸರಳದಾಗದ ಕೆಲಸ ಇದೆ.
ಹ್ಮ್
ನೀವೇನು ತಯಾರು ಮಾಡಿರ್ತೀರಿ ಅದ್ರ ಮೇಲೆ ಮೆನ್ಷನ್ ಮಾಡಬೇಕು.
ಹ್ಮ್
ನೀವು ಅಮೃತ ಹಾಕಿ ತಯಾರು ಮಾಡಿದಿರಾ, ಅದ್ರ ಮೇಲೆ ನಾನು ಅಮೃತ ಹಾಕಿ ತಯಾರು ಮಾಡಿದ್ದೀನಿ ಅಂತ ಬರೀರಿ.
ಹ್ಮ್
ನೀವು ವಿಷ ಹಾಕಿ ತಯಾರು ಮಾಡಿದಿರಾ, ವಿಷವನ್ನ ಹಾಕಿ ತಯಾರು ಮಾಡಿದ್ದೀನಿ ಅಂತ ಬರೀರಿ. ತಗೊಳ್ಳೋದು ಬಿಡುದು ಅವ್ರ ಮರ್ಜಿ.
ಹ್ಮ್
ನೀವೇನ ಈಗ ನೋಡಿ ಕೆಮಿಕಲ್ ಫ್ರೀ ಅಂತ ಯಕ್ಷಿಂದ ಹೇಳ್ತೀರಿ, ಅದ್ರ ಸಿಕ್ಕಾಪಟ್ಟೆ ಕೆಮಿಕಲ್ ಹಾಕಿಬಿಟ್ರೆ ಯಾರು ಹೋಗ್ತಾರೆ ಸರ್? ಲ್ಯಾಬ್ ಟೆಸ್ಟಲ್ಲಿ ಬರೋದನ್ನ ಅವಾಗ ನೀವು ಲಾಸ್ ಆಗ್ತೀರಿ. ಕೆಮಿಕಲ್ ಇದ್ದದ್ದು ಕೆಮಿಕಲ್ ಅಂತ ಹೇಳಿ, ಕೆಮಿಕಲ್ ಫ್ರೀ ಇದ್ದದನ್ನು ಕೆಮಿಕಲ್ ಫ್ರೀ ಅಂತ ಹೇಳಿ ಅಷ್ಟೇ ವಿದೇಶಿ ಪಾಲಿಸಿ. ನಿಮ್ಗೆ ಅಮೇರಿಕಾದಲ್ಲಿ ಹೋಗಿ ಸರ್, ಒಂದಲ್ಲಿ ರ್ಯಾಕಲ್ಲಿ ನೋಡಿ, ಯಾವುದೇ ಸೂಪರ್ ಮಾರ್ಕೆಟ್ ರ್ಯಾಕಲ್ಲಿ ಹೋದ್ರೆ ಒಂದು ಹತ್ತು ಥರದ ಬೆಲ್ಲಗಳು ಬರ್ತಾವ ಅಲ್ಲಿ, ಎಲ್ಲಾನು ಇಟ್ಟಿರ್ತಾರೆ.
ಹ್ಮ್
ಕೆಮಿಕಲ್ ಫ್ರೀ ಇರುತ್ತೆ, ಆರ್ಗ್ಯಾನಿಕ್ ಇರುತ್ತೆ, ಕೆಮಿಕಲ್ ಇದ್ದದ್ದು ಇರುತ್ತೆ, ಎಲ್ಲ ಬೆಲ್ಲಗಳು ಇರ್ತಾರೆ. ಆಯ್ಕೆ ನಿಮ್ದು.
ಹ್ಮ್
ಆದ್ರೆ ನೀವು ಕೆಮಿಕಲ್ ಬೆಲ್ಲ ತಗೊಂಡು ಆರ್ಗ್ಯಾನಿಕ್ ಮಾರ್ತಂದ್ರೆ ಯಾರೂ ಒಪ್ಪಲ್ಲ ಸರ್.
ಹ್ಮ್
ಹಂಗಾಗಿ ನಮಗೆ ಎಕ್ಸ್ಪೋರ್ಟ್ದಲ್ಲಿ ನಮ್ಮ ದಿಕ್ಕು ತಪ್ಪಿಸುವಂಥ ಕೆಲಸಗಳು ಭಾಳ ಆಗಿದಾವೆ ಸರ್. ಆದ್ರೆ ಸರ್ಕಾರ ನಮಗೆ ಸರಿಯಾಗಿ ಮಾರ್ಗದರ್ಶನ ಮಾಡುತ್ತೆ. ನಾವು ಸರಿಯಾದ ಮಾರ್ಗದರ್ಶನ ಮಾಡುವಂಥ ಅಧಿಕಾರಿಗಳನ್ನ ಭೇಟಿ ಆಗ್ಬೇಕಷ್ಟೇ ಸರ್.
ಈಗ ನಿಮ್ದು ನೇರವಾಗಿ ಹೋಗುತ್ತಾ ಅಥವಾ ಮಧ್ಯೆ ಏನಾದರೂ ಏಜೆಂಟಿಗೆ ಕೊಟ್ಟು ನಿಮ್ದು ಅಲ್ಲಿಗೆ ಹೋಗುತ್ತೆ?
ಸರ್ ಮುಂಚೆ ಮಧ್ಯೆ ಏಜೆಂಟಲ್ಲಿ ಕೊಡ್ತಾ ಇದ್ದೀವಿ ಸರ್, ಈಗ ನೇರವಾಗಿ ಹೋಗುತ್ತೆ ಸರ್.
ಈ ಈ ಹಳ್ಳಿಯಿಂದ ನೇರವಾಗಿ ಅಲ್ಲಿಗೆ ತಲುಪುತ್ತೆ?
ಹಳ್ಳಿಯಿಂದ ಅಲ್ಲಿಗೆ ನೇರವಾಗಿ ತಲುಪ್ತಾ ಇದ್ದೀವಿ ಸರ್ ಇವಾಗ.
ಹಾಂ,
ಹ್ಮ್ ಹಳ್ಳಿಯಿಂದ ನೇರವಾಗಿ ತಲುಪ್ತಾ ಇದ್ದೀವಿ ಸರ್ ನಾವು.
ಅಲ್ಲಿಗೆ ತಲುಪೋದ್ರಿಂದ ಏನಾದರೂ ಅದು ಡಾಲರ್ ವ್ಯವಸ್ಥೆ ಇರೋದ್ರಿಂದ ನಮಗೇನಾದರೂ ಹೆಚ್ಚಿದು?
ಸರ್ ಇವತ್ತು ನಾನು ಪುಡಿ ಬೆಲ್ಲನೇ ಇಲ್ಲಿ ನೂರು ರೂಪಾಯಿ ಕೊಡ್ತಾ ಇದ್ದೀನಿ.
ಹ್ಮ್
ಇವತ್ತು ನೂರು ರೂಪಾಯಿಗೆ ಇಲ್ಲಿ ನಮ್ಮ ಲೋಕಲ್ ಹೋಲ್ಸೇಲ್ ರೇಟಲ್ಲಿ ನೂರು ರೂಪಾಯಿ ಕೊಡ್ತಾ ಇದ್ದೀನಿ.
ಹ್ಮ್
ಅಂಗಡಿಯಲ್ಲಿ ಹೋದಾಗ ನೀವು ನೂರ ಇಪ್ಪತ್ತು ನೂರ ಐವತ್ತಕ್ಕೆ ಮಾರತ್ತೆ.
ಹ್ಮ್
ಆದರೆ ವಿದೇಶದಲ್ಲಿ ಖರೀದಿ ಪ್ರೈಸೇನೆ ಮುನ್ನೂರ ಎಂಬತ್ತು ರೂಪಾಯಿ ಇದೆ.
ಮುನ್ನೂರ ಎಂಬತ್ತು ರೂಪಾಯಿ ಒಂದು ಕೆ ಜಿ.
ಹೌದು
ಹಾಂ, ಓ
ಹಿಂಗಾಗಿ ನಾವು ವಿದೇಶಕ್ಕೆ ಜಾಸ್ತಿ ಆ, ಅತಿ ಹೆಚ್ಚು ಆ ಕಡೆಗೆ ವಿಚಾರಣೆ ಇಟ್ಟುಕೊಂಡು ಇವತ್ತು ಈ ದೇಶದ ಬಗ್ಗೆ ವಿಚಾರಣೆ, ನಾಳೆ ಇನ್ನೊಂದು ದೇಶದ ಬಗ್ಗೆ ವಿಚಾರಣೆ ಮಾಡ್ಕೊಂಡ್ಬಿಟ್ಟು ಆ ಕಡೆಗೆ ವಿದೇಶದ ವ್ಯಾಪಾರವನ್ನು ವೃದ್ಧಿ ಮಾಡ್ತಾ ಇದ್ದೀವಿ. ಆಮೇಲೆ ಉತ್ತಮ ಆರೋಗ್ಯ ಮತ್ತು ಉತ್ತಮ ವಿಚಾರಣೆ ಇಟ್ಟುಕೊಂಡವ್ರ ಕಡೆನೂ ವಿಚಾರ ಮಾಡಿ ಬೆಲ್ಲವನ್ನು ಕೊಡೋಂಥ ಕೆಲಸ ಮಾಡ್ತಾ ಇದ್ದೀವಿ ಸರ್.
ಓಕೆ, ಇದಕ್ಕೆ ಇಲ್ಲಿ ತರಬೇತಿ ಆಯ್ತಾ ನಿಮ್ಗೆ? ಎಷ್ಟು ತಿಂಗಳಾಯ್ತು, ಏನಾಯ್ತು, ಹೇಗೆ ಹಂತ ಹಂತ?
ಸರ್, ನಾನು ಯಾವುದೂ ತರಬೇತಿ ಪಡೆದುಕೊಂಡಿಲ್ಲ
ಮತ್ತೆ ಇದನ್ನೆಲ್ಲ ಹೇಗೆ ಸಾಧ್ಯ ಆಯ್ತು? ಕೆಪಕ್ಕಿಂದ ನೀವು ತ- ತರಬೇತಿ ಕೊಡ್ಲಿಲ್ಲ ಅಂದ್ರೆ ಹೇಗೆ ಕಲ್ತ್ರಿ ನೀವು?
ಸರ್. ನಾನು ಟೆಂತ್ ಫೇಲ್ ಇದ್ದೆ, but M S C, B S C, M B A, B B A ಓದಿದವರು.
ಹ್ಮ್
ನಾನು ಬೆಂಗಳೂರಿನ ಬುಲ್ ಟೆಂಪಲ್ ರೋಡಲ್ಲಿ ಕಾರ್ಪೊರೇಷನ್ ಕಾರ್ಪೊರೇಟ್ ಆಫೀಸ್ ಮಾಡಿದ್ದೀನಿ.
ಹ್ಮ್
ಅಲ್ಲಿ ಎಲ್ಲರೂ ತಂದಿಟ್ಟುಕೊಂಡಿದ್ದೀನಿ. ಇವರು ಎಲ್ಲರಿಗೂ ಪಗಾರ ಕೊಟ್ಟ ಇವರನ್ನ ಅದಕ್ಕೆ ಟ್ರೈನಿಂಗ್ ಕಳಿಸ್ತೀನಿ.
ಹ್ಮ್
ನಾನು ಹೋಗಲ್ಲ.
ಹಾ, ನೀವು ಹೋಗಲ್ಲ?
ಇಲ್ಲ ಸರ್.
ಯಾಕೆ ನೀವು ಹೋಗಲ್ಲ? ಯಾಕೆ ಅವ್ರನ್ನ ಕಳಿಸ್ತೀರಿ?
ಸರ್, ನಾನು ಪೇಮೆಂಟ್ ಕೊಡ್ತಾ ಇದ್ದೀನಿ ಸರ್ ಅವರಿಗೆ.
ಹ್ಮ್
ಅವ್ರು ಕೆಲಸ ಮಾಡ್ತಾ ಇದ್ದಾರೆ.
ಹಾ
ನಾನು ಕೆಲಸಗಾರರಲ್ಲ, ನಾನು ಮಾಲಕ. ರೈತ ಅಂದ್ರೆ ಮಾಲಕ.
ಓ
ದುಡಿಲಿಕ್ಕೆ ಒಂದು ವರ್ಗ ಇದೆಯಲ್ಲ ಸರ್, ಅದನ್ನು ಬಳಸ್ಕೋತೀವಿ. ಇವತ್ತು ಜಗತ್ತಿನಲ್ಲಿ ಬೆಂಗಳೂರನ್ನ I T B T hub ಅಂತ ಯಾಕೆ ಕರಿತಾ ಇದ್ದಾರೆ ಸರ್? ಅತಿ ಹೆಚ್ಚು ಜ್ಞಾನವುಳ್ಳ ಅತಿ ಹೆಚ್ಚು ಜ್ಞಾನವುಳ್ಳ ಅತ್ಯಂತ ಕಡಿಮೆ ಪ್ರೈಸಿಗೆ ಸಿಗುವಂತ ಸ್ಕಿಲ್ಡ್ ಲೇಬರ್ ಸಿಗೋದು ಬೆಂಗಳೂರಲ್ಲಿ ಸರ್.
ಹ್ಮ್ ಹ್ಮ್
ಅದಕ್ಕಾಗಿ ಜಗತ್ತಿನ ಎಲ್ಲ I T B T ಕಂಪ್ನಿಗಳು ಬಂದು ಬೆಂಗಳೂರಿಗೆ ಬಿದ್ದಿರೋದು ಸರ್. ನಮ್ಮ ಜನರಿಗೆ ಇದು ಅರಿವಾಗ್ತಾ ಇಲ್ಲ. ಅತಿ ಹೆಚ್ಚು ಜ್ಞಾನ ಉಳ್ಳ ಯುವಕ ಯುವತಿಯರು ಅತ್ಯಂತ ಕಡಿಮೆ ಸ್ಯಾಲ್ರಿಗೆ ಸಿ ಅತ್ಯಂತ ಕಡಿಮೆ ಸ್ಯಾಲ್ರಿ ಸಿಗುವಂತ ಒಂದೇ ಒಂದು ಸಿಟಿ ಇದ್ರೆ ಜಗತ್ತಲ್ಲಿ ಅದು ಬೆಂಗಳೂರು.
ಅತ್ಯಂತ ಕಡಿಮೆ ಸ್ಯಾಲ್ರಿ.
ಅದಕ್ಕಾಗಿ ಜಗತ್ತಿನ ಎಲ್ಲ ಕಂಪನಿಗಳು ಬಂದು ಇಲ್ಲಿ ಮಂಡಿ ಊರು ನಿಂತ್ಕೊಂಡಿದ್ದಾವೆ ಸರ್. ನಮ್ಮನ್ನ ಆಳ್ತಾ ಇದ್ದಾವೆ. ನಮಗೆ ಮಂಡಿ ಊರಿದಂಗೆ ಅನಿಸ್ತದೆ, ನಮ್ಮನ್ನ ಆಳ್ತಾ ಇದ್ದಾವೆ. ಅತ್ಯಂತ ಹೆಚ್ಚು ಜ್ಞಾನಿಗಳು ಇರುವಂತ ಊರನೇ ಬೆಂಗಳೂರು ಸರ್.
ಓಕೆ, ಏನ್ ಸರ್ ಪ್ಯಾಕೇಜ್ ಅಷ್ಟು ಇಷ್ಟು ಅಂತಾರೆ, ಐವತ್ತು ಲಕ್ಷ ಅಂತಾರೆ, ಅರವತ್ತು ಲಕ್ಷ ಅಂತಾರೆ, ಎಪ್ಪತ್ತು ಲಕ್ಷ ಅಂತಾರೆ, ಅವು ಹೇಗೆ ಮತ್ತೆ?
ಅಮೇರಿಕಾ ಸ್ಯಾಲ್ರಿಗೂ ಬೆಂಗಳೂರು ಸ್ಯಾಲ್ರಿಗೂ ಏನ್ ಡಿಫ್ರೆನ್ಸ್ ಇದೆ ಸರ್?
ಹ್ಮ್
ಅಮೇರಿಕಾದಲ್ಲಿ ಸ್ಯಾಲ್ರಿ ಇದೆ ಸರ್. ನಮ್ಮಲ್ಲಿ ಐವತ್ತು ಸಾವಿರ ರೂಪಾಯಿ ತಗೊಳ್ಳುವಂತ ಒಬ್ಬ ಇಂಜಿನಿಯರ್ ಅಲ್ಲಿ ನಾಲ್ಕು ಲಕ್ಷ ತಗೋತಾನೆ. ಇಲ್ಯಾಕೆ ಕಡಿಮೆ, ಅಲ್ಯಾಕೆ ಹೆಚ್ಚಾತಂದ್ರೆ
ಹ್ಮ್
ನಮ್ಮಲ್ಲಿ ಜ್ಞಾನಿಗಳು ಹೆಚ್ಚಿದ್ದಾರೆ.
ಹ್ಮ್.
ಅವ್ರಿಗೆ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವಕಾಶಗಳು ಭಾಳ ಇದಾವೆ. ನೀವ ಇಲ್ಲ ನೀವ ಇಲ್ಲ ನೀವ, ಎಲ್ಲರೂ ಜ್ಞಾನಿಗಳಿದ್ದಾರೆ. ಅಲ್ಲಿ ಹಂಗಿಲ್ಲ, ಜ್ಞಾನಿಗಳ ಕೊರತೆ ಕಡಿಮೆ ಇದೆ. ಇದ್ದಂಥ ಜ್ಞಾನಿಗೆ ನಾಲ್ಕು ಲಕ್ಷ ಕೊಡ್ತಾರೋ, ಎಂಟು ಲಕ್ಷ ಕೊಡ್ತಾರೋ. ಇಲ್ಲಿ ಜ್ಞಾನಿಗಳು ತುಂಬಿಕೊಂಡಿದ್ದಾರೆ ಸರ್, ಕಲಿತವರು. ಈಗ ಅನೇಕ ನಾವು ಭಾಳಷ್ಟು ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮಲ್ಲಿ ನೋಡ್ತಿದ್ವಿ, ಆ ಕಂಪ್ನಿ ಸಿ ಒ ಭಾರತೀಯ, ಈ ಕಂಪ್ನಿ ಸಿ, ಇದರಲ್ಲೇ ಬಿಜಿ ಆಗಿದ್ದೀವಿ ಸರ್ ನಾವು. ಭಾರತದಲ್ಲಿ ಇಷ್ಟು ಜ್ಞಾನಿಗಳಿದ್ದಂಗೆ ಆಯ್ತಲ್ಲ ಸರ್. ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಸಿ ಒ ಭಾರತೀಯರು ಇರ್ತಾರಂತಂದ್ರೆ ಭಾರತೀಯರು ತುಂಬಾ ಜ್ಞಾನವಂತರು.